ಅಲ್ಲಿದ್ದ ಯಾರಿಗೂ ಬೇಕಿಲ್ಲ.
ನಮಸ್ಕಾರ.
ಘಾಟಿ ದನಗಳ ಜಾತ್ರೆಯಲ್ಲಿದ್ದೀವಿ. ದನಗಳು ಸೇರೈತೆ ನೋಡ್ರಿ. ಹದಿನೈದು ಸಾವಿರದಿಂದ ಮೂರು ಲಕ್ಷದವರೆಗೂ ಬೆಲೆ ಬಾಳುವ ದನಗಳು ಸೇರೈತೆ ಇಲ್ಲಿ. ವ್ಯಾಪಾರಸ್ಥರು ಬಂದಿದ್ದಾರೆ, ವ್ಯಾಪಾರಸ್ಥರು ವ್ಯಾಪಾರ ಮಾಡ್ತಾ ಇದ್ದಾರೆ. ಬಳ್ಳಾರಿ ಬಳ್ಳಾರಿ ಮತ್ತು ಹೊಸಪೇಟೆ ದೂರದ ಏರಿಯಾಗಳಿಂದ ಕೂಡ ಬಂದಿದ್ದಾರೆ. ನೀವು ದನಗಳನ್ನು ನೋಡ್ಬೋದು. ದನ ಜಾತ್ರೆ ಅಂತಂದರೆ ಇದು ಭಾಳ ಫೇಮಸ್ ಆದ ಜಾತ್ರೆ ಘಾಟಿ ದೇವಸ್ಥಾನ ಘಾಟಿ. ಇದು ದೂರ ದೂರ ಪ್ರಾಂತಗಳಿಂದ ಬಂದು ಎತ್ತುಗಳನ್ನು ಖರೀದಿ ಮಾಡ್ತಾ ಇದ್ದಾರೆ. ಇವರು ವ್ಯಾಪಾರಸ್ಥರು. ಇವರು ನೋಡಿ ಕುತ್ಕೊಂಡಿದ್ದಾರೆ, ವ್ಯಾಪಾರ ಮಾಡಕ್ಕೆ ಬಂದಿದ್ದಾರೆ. ಕೆಲವರೆಲ್ಲ ಬರ್ತಾ ಇದ್ದಾರೆ, ಕೆಲವರು ಬಂದು ವ್ಯಾಪಾರ ಮಾಡೋದಕ್ಕೆ ಬಂದಿದ್ದಾರೆ. ನೋಡಿ, ಇವರೆಲ್ಲ ವ್ಯಾಪಾರಸ್ಥರೇ. ಯಾಕ ದನ ದನಗಳು ಯಾವ ರೇಟಲ್ಲಿ ಐತೆ ಏನು ಅನ್ನತ್ತೆ ನೋಡ್ತಾ ಇದ್ದಾರೆ. ನೋಡಿ, ಇವರೆಲ್ಲ ವ್ಯಾಪಾರಸ್ಥರು. ಇವರು ದೂರ ದೂರದಿಂದ ಬಂದಿರತಕ್ಕಂಥ ದನಗಳ ವ್ಯಾಪಾರ ನೋಡ್ಬೋದು.
ಕೆಲವರು ಅವರು ಸಾಕಿರ್ತಕ್ಕಂಥ ದನಗಳನ್ನು ವಿಜೃಂಭಣೆಯಿಂದ ಮೆರವಣಿಗೆ ಮಾಡಿ ಈ ಥರ ಶೆಡ್ಗಳು ಹಾಕಿ ಶೆಡ್ಗಳಲ್ಲಿ ಕಟ್ಟಾಕಿದ್ದಾರೆ. ವ್ಯಾಪಾರಸ್ಥರು ಬಂದು ನೋಡ್ತಾರೆ, ಅವ್ರಿಗೆ ಬೇಕಾಗಿರೋ ದನಗಳನ್ನು ಖರೀದಿ ಮಾಡ್ತಾರೆ.
ಸಂತೋಷ.
ದೂರದಿಂದ ಬಂದಿರತಕ್ಕಂಥವ್ರು ಪಾಪ ನೋಡಿ ನೋಡೋಕೆ ಬರ್ತಾರೆ, ದನ ಖರೀದಿ ಮಾಡೋಕ್ಕೆ ಬರ್ತಾರೆ. ಇಲ್ಲಿ ಘಾಟಿ ಜಾತ್ರೆ ಅಂತಂದ್ರೆ ತುಂಬ ಫೇಮಸ್ಸು. ಇಲ್ಲಿ ರಾಜ್ಯದ ಹಲವಾರು ಪ್ರದೇಶಗಳಿಂದಲೂ ಬರ್ತಾರೆ ಮತ್ತು ಮಹಾರಾಷ್ಟ್ರ ವ್ಯಾಪಾರಸ್ಥರು ಈ ಸತಿ ಭಾಳ ಜಾಸ್ತಿ ಜನ ಬಂದಿದ್ದಾರೆ. ಅವರು ಚೆನ್ನಾಗಿರೋ ಎತ್ತುಗಳನ್ನು ನೋಡಿ ಖರೀದಿ ಮಾಡಿ ಹಂಗೆ ಲೋಡು ಲೋಡು ಲಾರಿಗಳು ಎತ್ತವ್ರೆ. ತುಂಬ ಚೆನ್ನಾಗೈತೆ ಜಾತ್ರೆ, ಎಲ್ಲರೂ ಬಂದು ನೋಡ್ಬೋದು. ದನಗಳು ನೋಡ್ತಾ ಇರೋ ಜನನೇ ಇರ್ತಾರೆ. ಆದರೆ ಇಲ್ಲಿ ಹಲವಾರು ದನಗಳು ಎಲ್ಲ ನಾಟಿ ದನಗಳೇ. ನೋಡೋದಕ್ಕೋಸ್ಕರನೇ ಬೇರೆ ಬೇರೆ ಶೆಡ್ಗಳು ಹಾಕಿ ಅಲಂಕಾರ ಮಾಡಿದಾರೆ ನೋಡ್ರಿ, ಯಾವ ಥರ ಅಲಂಕಾರ ಮಾಡಿದ್ದಾರೆ ಅನ್ನೋದು ನೋಡಿದರೆ, ಈ ಅಲಂಕಾರವನ್ನು ನೋಡಿದರೆ ಏನಪ್ಪ ಇಷ್ಟು ದನಗಳನ್ನ ಸಾಕೋದಕ್ಕೆ ಸಾಕಿ ಈ ಥರ ಮಾಡೋದು ಇಷ್ಟು ಅಭಿಮಾನ ತೋರಿಸ್ತಾರೆ ಅಂತ ಹೇಳ್ಬೋದು. ಇವರು ಬೆಂಗಳೂರಿನವರು, ಬೆಂಗಳೂರಿನಿಂದ ತಂದು ನೋಡ್ರಿ ಮದುವೆ ಮಂಟಪ ಮಾಡ್ದಂಗೆ ಮಾಡಿ ದನಗಳನ್ನ ಕಟ್ಟಾಕಿ ನೋಡೋದಕ್ಕೋಸ್ಕರನೇ ಜನ ಬರ್ತಾರೆ. ಇಲ್ಲಿ ಸುಮಾರು ಜನ ಬಂದವ್ರೆ ನೋಡಿ, ಬಂದು ಎತ್ತುಗಳು ಚೆನ್ನಾಗಿರೋ ಎಲ್ಲ ಫೋಟೋಗಳು ತಗೊಂಡು ಹೋಗ್ತಾರೆ
ಇಲ್ಲ ರೀ, ಕಾಸು ಕಾಸು ಕೊಟ್ಟಿದ್ದೀರಾ ನೀವು? ಹಲೋ,
ನೋಡಿ. ಫೋಟೋ ತೆಕ್ಕಂಥವ್ರು ನೋಡಿ, ಅಭಿಮಾನ ನೋಡ್ರಿ,
ನಾನು ಹೇಳೋದು ಕೇಳಿಸ್ಕೊಳ್ರಿ, ಕಾಸು ಕೊಟ್ಟಿದ್ದೀರಿ ನೀವು.
ಫೋಟೋ ತಕ್ಕಂಥವ್ರು ಇವರು. ಈ ಇದನ್ನು ಖರೀದಿ ಮಾಡೋರಿಗೆ ಈ ಈ ಪೊಟ್ಲಿ ಫ್ರೀಯಾಗಿ ಕೊಡ್ತಾರಂತೆ.
ನೋಡಿ, ಈ ಥರ ಅವರೇ ಶೆಡ್ಗಳು ಹಾಕಿ ಏನು ಸ ಘಾಟಿ ದೇವಸ್ಥಾನದವರು, ಘಾಟಿ ಕಡೆಯವರು ಯಾರು ಮಾಡಿ ಪಂಚಾಯತಿಯಿಂದ ಮಾಡಿರ್ತಕ್ಕಂಥಲ್ಲ, ಅವರೇ ಈ ಥರ ಪೆಂಡಾಲ್ಗಳು ಹಾಕಿ ಶೆಡ್ ಮಾಡಿ, ಶೆಡ್ ಅಲ್ಲ ಇದು ಪೆಂಡಾಲು, ಪೆಂಡಾಲ್ ಟೈಪ್ ಮಾಡ್ಕೊಂಡು ಅವು ಇದಕ್ಕೋಸ್ಕರ ಮಾಡಿರ್ತಾರೆ ನೋಡಿ.